ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ doctor B R P blogger ಮಾತನಾಡ್ತಿರ್ತೀನಿ. ನೀವು ಹೆಂಗದಿರಿ? ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಜಯಪುರ ನಗರದಲ್ಲಿ ಎಲ್ಲ ಗಲ್ಲಿ ಗಲ್ಲಿ ಮತ್ತು ಮಂದಿರದೊಳಗೆ ಏನು ವಿಶೇಷ ಕಾರ್ಯಕ್ರಮ ಅದಾವ, ಏನು ವಿಶೇಷ ನಮ್ಮ ಕಣ್ಣಿಗೆ ಕಾಣ್ತಾವಲ್ಲ, ಅವೆಲ್ಲ ವಿಡಿಯೋ ಮುಖಾಂತರ ನಮ್ಮ ಚಾನೆಲ್ ಮುಖಾಂತರ ನಿಮಗೆ ತಿಳಿಸ್ತೀವಿ.
ನೋಡ್ರಿ, ನಾವು ಆಟೋದಾಗ ಹೊಂಟಿವಿ, ಎಷ್ಟು ಚೆನ್ನಾಗಿ ಕಾಣತ್ತ ನೋಡ್ರಿ ನಮ್ಮ ಬಿಜಾಪುರ ವ್ಯೂ ಭಾರಿ ಚೆನ್ನಾಗಿದೆ. ಇನ್ನೊಂದು ಹೆಮ್ಮೆ ವಿಷಯ ಏನಪ್ಪಾ ಅಂತಂದ್ರ ಅದು ಬಾಲರಾಮನ ಮೂರ್ತಿ ಏನ್ ಇವತ್ತು ಅಯೋಧ್ಯೆಯೊಳಗೆ ಉದ್ಘಾಟನೆ ಆಗ್ಲಕತ್ತದ. ರಾಮನ ಮೂರ್ತಿ ಕೆತ್ತಿದವರು ನಮ್ಮ ಹೆಮ್ಮೆಯ ಕನ್ನಡಿಗರು ಅರುಣ್ ಯೋಗಿರಾಜ್ ಅಲ್ರಿ. ಆ ಬಾಲರಾಮನ ಮೂರ್ತಿ ಕೆತ್ತಿದ ಕಲ್ಲು ಸಹಿತ ನಮ್ಮ ಕರ್ನಾಟಕದ, ಅದು ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ರವಿ ಎಂಬುವರ ರೈತರ ಹೊಲದೊಳಗೆ ಸಿಕ್ಕಿರ್ತಕ್ಕಂಥ ಕಲ್ಲು. ಇದು ಉಪ್ಪಲಿ ಬುರ್ಜ್ ಹತ್ತಿರ ಇರ್ತಕ್ಕಂಥ ಭಗತ್ ಸಿಂಗ್ ಸಮಿತಿಯವ್ರು ಮಾಡಿರ್ತಕ್ಕಂಥದ್ದು.
मेरे प्रभु श्री राम की, मेरे प्रभु श्री राम की सबसे ऊंची शान है, शान है, शान है। भारत का बच्चा बच्चा, भारत का बच्चा बच्चा मेरा राम पे कुर्बान है। भारत का बच्चा बच्चा मेरा राम पे कुर्बान।
ಬಿಜಾಪುರದಲ್ಲಿರ್ತಕ್ಕಂಥ ಶಾಸ್ತ್ರಿ ಮಾರ್ಕೆಟಿಗೆ ಬಂದೀವಿ. ನೀವೆಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಯಾವ ರೀತಿಯಾಗಿ ರಸ್ತೆಗಳೆಲ್ಲ ಅಲಂಕಾರಗೊಂಡಿದ್ದಾವೆ, ಕೇಸರಿಮಯ ಆಗ್ಬಿಟ್ರೆ ಬಿಜಾಪುರ ನೋಡೋದು. ಇಲ್ಲೆಲ್ಲ ನೋಡ್ಲತ್ರಿ, ಅಂಗಡಿ ಮುಂದೆ ಯಾವ ರೀತಿ ಟೆಂಟ್ ಹಾಕಿ ತಮ್ಮದೇ ರೀತಿಯಾಗಿ ಡಿ ಜೆ ಗಿಜೆ ಹಚ್ಚಿ ಎಲ್ಲ ಶ್ರೀರಾಮನ ಜಪ ಮಾಡ್ತಿದ್ದಾರೆ ಅಂಗಡಿ ಮುಂದ್ಗಟ್ಟು.
ಇದು ಶಾಸ್ತ್ರಿ ಮಾರ್ಕೆಟಿನ ಬಜಾರ್ದವ್ರು ಎಲ್ಲರೂ ಕೂಡಿ ಮಾಡಿರ್ತಕ್ಕಂಥದ್ದು.
भारत का बच्चा बच्चा जय जय श्री राम।
ನಾವೀಗ ಬಿಜಾಪುರದ ರಾಮ ಮಂದಿರ ದೇವಸ್ಥಾನ ಒಳಗಡೆ ಬಂದಿವಿ. ನೀವು ನೋಡ್ತಿರ್ಬೋದು ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಮತ್ತು ಇಲ್ಲಿ ಹೋಮ ಸಹಿತ ಮಾಡಿದಾರೆ, ನೀವು ನೋಡ್ಬೋದು. ಮತ್ತು ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ ಒಂಬತ್ತು ಗ್ರಹಗಳ ಪೂಜೆ ಸಹಿತ ಮಾಡ್ಯಾರ. ಎಷ್ಟು ಚೆನ್ನಾಗಿ ಮಾಡ್ಯಾರ ಅರೇಂಜ್ಮೆಂಟ್ ನೋಡ್ರಿ. ಇಲ್ಲಿ ನೋಡ್ಬೋದು ರಾಮನ ಮತ್ತು ಹನುಮನ ಫೋಟೋ ಎಷ್ಟು ಚೆನ್ನಾಗಿ ಮಾಡಿದಾರೆ ಮತ್ತು ಪಟ್ ಅಭಿಷೇಕವನ್ನು ಸಹಿತ ಮಾಡ್ಯಾರ ಇಲ್ಲಿ. ಅಭಿಷೇಕ ಕೊಟ್ಟರು, ಅಭಿಷೇಕ ತಗೊಂಡು ಭಾರಿ ಚೆನ್ನಾಗಿತ್ತು ರೀ. ಇಲ್ಲಿ ಪ್ರಸಾದ ವ್ಯವಸ್ಥೆ ಸಹಿತ ಮಸ್ತ್ ಆಗಿತ್ತು ರೀ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ಜೈ ಶ್ರೀರಾಮ್.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ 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 ರಾಮ.
ಬಂದ್ ಕರೋ
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ doctor B R P blogger ಮಾತನಾಡ್ತಿರೋದು. ಏನಪ್ಪ ಅಂತಂದ್ರೆ, ನಾನು ನಿನ್ನೆನೇ ಆ್ಯಕ್ಚುಲಿ ವಿಡಿಯೋ ಎಡಿಟ್ ಮಾಡ್ಬೇಕಂತ ಪ್ರಯತ್ನ ಮಾಡಿದೆ, ಆದರೂ ನೈಟ್ ಭಾಳ ಆಗಿತ್ತು, ಹಿಂಗಾಗಿ ಬಂದು ಸುಸ್ತಾಗಿದೆ, ಬಂದು ಮಲ್ಕೊಂಡಿದ್ದೆ. ಬಟ್ ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿಲ್ಲ. ಪ್ರಭು ಶ್ರೀರಾಮನಲ್ಲಿ ನಾನು ಎಷ್ಟೇ ಕೇಳ್ಕೊಳ್ಳೋದು, ಎಲ್ಲರಿಗೂ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲಿವರೆಗೆ ಆರೋಗ್ಯ ಸುರಕ್ಷಿತವಾಗಿರ್ತದೋ ಅಲ್ಲಿವರೆಗೆ ನಾವೆಲ್ಲನೂ ಪಡ್ಕೊಳ್ಬೋದು. ಹೀಗಾಗಿ ತಮಗೂ ಕೂಡ ಪ್ರಭು ಶ್ರೀರಾಮ ಆಶೀರ್ವದಿಸಲಿ, ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ ಭಾರತ್ ಮಾತೆ, ಜೈ ಶ್ರೀರಾಮ್. ಧನ್ಯವಾದಗಳು ಎಲ್ಲರಿಗೂ.